ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ನ್ಯೂ ಮಾಡಲ್ 22-23 ಗಾಡಿ tata ace gold ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿ ಫುಲ್ ಕಂಟಿನ್ಯೂ ಲೋನ್ಗಾರು ಸಿಗುತ್ತೆ ಅಥವಾ ಫುಲ್ ಕ್ಯಾಶ್ಗಾರು ಸಿಗುತ್ತೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ ಮತ್ತು ಕಾಂಟ್ಯಾಕ್ಟ್ ನಂಬರು ಮುಂದೆ ಸಿಗುತ್ತೆ ವೀಕ್ಷಕರೇ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಈ ಕಾಣಿಸ್ತಿರೋದು. ಈ ಗಾಡಿ ಈ ನಂಬರ್ ಯಾಕಂದರೆ ನಿಮ್ಮ ಗಾಡಿ ಯಾವ್ದಾದ್ರು ಸೇಲ್ಗಿತ್ತು ಅಂದರೆ ಈ ನಂಬರ್ಗೆ ನೀವು ನಿಮ್ಮ ಗಾಡಿ ಫೋಟೋಸ್ ಎಲ್ಲ ತೆಗೆದುಬಿಟ್ಟು ಒಂದು RC card ಫೋಟೋನ ತೆಗೆದುಬಿಟ್ಟು ಈ ನಂಬರ್ಗೆ ಕಳಿಸಿದರೆ ವಾಟ್ಸಪ್ಪಲ್ಲಿ, ಮತ್ತು ಸ್ವಲ್ಪ ಸಮಯದ ನಂತರ ನಾವೇ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತೊಗೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀವಿ. ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ನಂಬರ್ನೇ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ರಲ್ಲ ಅದನ್ನೇ ವೀಡಿಯೋದಲ್ಲಿ ಡೈರೆಕ್ಟಾಗಿ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತೀರಂತಾರೆ ಯಾರಾದರೂ ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತೊಗೊಳ್ತಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಈ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರು ನಮ್ಮ ಯೂಟ್ಯೂಬ್ ಚಾನಲ್ದು, ಗಾಡಿ ಓನರ್ ನಂಬರ್ ಮುಂದೆ ಸಿಗುತ್ತೆ ವೀಕ್ಷಕರೇ. ನೀವು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ವೀಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸಿದ್ದಾರೆ, ಅದು ಏನೇನು ಹೇಳಿದ್ದಾರೆ, ಗಾಡಿ ಎಲ್ಲಿದೆ, ರೇಟ್ ಎಷ್ಟು ಅಂತ ಹೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ. ವೀಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ. ಇವಾಗ ಸ್ಕ್ರೀನ್ ಮೇಲೆ ಸಹ ಬರ್ತಿರುತ್ತೆ ಕಾಂಟ್ಯಾಕ್ಟ್ ನಂಬರು ರೆಡ್ ಕಲರಲ್ಲಿ, ಅದು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಆಗಿರುತ್ತೆ. ನೀವು ಡೈರೆಕ್ಟಾಗಿ ಅವ್ರಿಗೂ ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಹಲೋ.
ಹೇಳಿ ಸರ್, ಅದು ಯಾವುದು tata ace ಕಳಿಸಿದ್ರಲ್ಲ ಗೋಲ್ಡು?
ಹಾಂ sir, Tata Ace gold.
ಮಾಡಲು ಸರ್?
Sir 22 23 registration.
23?
Registration.
Okay, ಮಾಡಲು 22 23?
22 sir.
ಮಾಡಲು 22 23 ರಿಜಿಸ್ಟ್ರೇಷನಾ?
ಹೌದು ಸರ್, 22 9ನೇ ತಿಂಗಳು ಗಾಡಿ.
ಹಾಂ ಹಾಂ. ಓನರ್ ಸಿಂಗಲ್ಲ?
Single, second owner sir.
ನೀವು ಸೆಕೆಂಡ್ ಓನರಾ?
Second owner.
Okay, ಗಾಡಿ ಓಡಿರೋದೆಷ್ಟು?
ಸರ್ 26,000 ಓಡಿದೆ.
26,000.
ಹ್ಞೂ ಹೌದು ಸರ್.
ಪೆಟ್ರೋಲ ಡೀಸೆಲ್ ಸರ್ ಇದು?
ಸರ್ ಪೆಟ್ರೋಲ್ ಗಾಡಿ ಸರ್.
Tata Ace gold petrol ಇದು?
ಹಾಂ, ಪೆಟ್ರೋಲ್ ಗಾಡಿ.
ಓಕೆ.
ಗಾಡಿ ಎಲ್ಲ ಚೆನ್ನಾಗಿದೆ ಸರ್, ಟೈರು 90% ಇದೆ.
ಹ್ಞೂ, ಇದು FC insurance ಎಲ್ಲ ರನ್ನಿಂಗ್ ಇದಾವಾ?
ಎಲ್ಲ ರನ್ನಿಂಗ್ ಇದೆ ಸರ್, 10 ತಿಂಗಳಿದೆ.
10 ತಿಂಗಳಿದೆಯಾ?
ಹೌದು.
ಹ್ಞೂ ಹ್ಞೂ. ಗಾಡಿ ಇದು ಬಾಡಿ ಗಿಡಿ ಏನು ಕಟ್ಸಿಲ್ಲ ಅಲ್ವಾ?
ಬಾಡಿ ಏನು ಖರ್ಚಿಲ್ಲ.
ಶೋರೂಮಿಂದ ಹೆಂಗೆ ಬರೋದು ಹಂಗೆ ಇದೆಯಾ?
ಹಂಗೆ ಹಂಗೆ.
ಹಾಂ ಹಾಂ. ಗಾಡಿ ಮೇಲೆ ಲೋನ್ ಏನಾದ್ರು ಇದೆಯಾ ಸರ್?
ಲೋನ್ ಇದೆ ಸರ್.
ಮತ್ತು ಹೆಂಗೆ loan continue ಕೊಡ್ತೀರಾ ಅಥವಾ ಫುಲ್ ಕ್ಯಾಶ್ ಕೊಡ್ತೀರಾ?
ಎಲ್ಲ ಸರ್, ನಾವು ಲೋನ್ ಇದು ಮಾಡಿ ಕೊಡ್ತೀವಿ ಕ್ಯಾಶು.
ಲೋನ್ ಕ್ಲಿಯರ್ ಮಾಡಿ ಕ್ಯಾಶಿಗೆ ಕೊಡ್ತೀರಾ?
ಕ್ಯಾಶಿಗೆ ಕೊಡ್ತೀವಿ.
loan continue ಏನು ಕೊಡಲ್ಲ?
ಹಾಂ, ಹಂಗಾದ್ರೂ ಕೊಡ್ತೀವಿ, ಹೆಂಗಾಗುತ್ತೆ ಹಂಗೆ ಕೊಡ್ತೀವಿ.
ಅಂದರೆ ಈಗ loan continue ಯಾರಾದರೂ ಕೇಳಿದ್ರೆ ಅವ್ರಿಗೂ ಕೊಡ್ತೀರಾ?
ಹಾಂ, ಹೌದು.
ಅಂದರೆ ನಿಮ್ಮ ಲೋಕಲ್ ಯಾರಾದ್ರು ಕೊಡ್ತೀರಾ ಅಥವಾ ಆಲ್ ಓವರ್ ಕರ್ನಾಟಕ ಎಲ್ಲಿಂದ ಬಂದರೂ ಕೊಡ್ತೀರಾ?
ಎಲ್ಲಿಂದ ಬಂದರೂ ಕೊಡ್ತೀವಿ.
ಎಲ್ಲಿಂದ ಬಂದರೂ ಕೊಡ್ತೀರಾ?
ಕೊಡ್ತೀವಿ.
ಓಕೆ, ಎಷ್ಟು ಕೊಡಬೇಕು, ಎಷ್ಟು ಕಂತಿದೆ ಸರ್ ಅದು? ಕ್ಯಾಶ್ ಎಷ್ಟು ಕೊಡಬೇಕು?
ಸರ್, ಅದು ಗಾಡಿಗೆ ನಾವು 3.60 ಹೇಳ್ತೀವಿ ಸರ್.
ಹಾಂ.
ಹೆಚ್ಚು ಕಡಿಮೆ ಮಾಡ್ತೀವಿ.
3.60 full cash.
Full cash.
Okay, loan continue ಆದರೆ?
loan continue ಆದರೆ 1 ಲಕ್ಷ ಕ್ಯಾಶ್ ಕೊಟ್ಟರೆ ಮಾಡ್ತೀವಿ ಎಕ್ಸ್ಟ್ರಾ ಮಾಡಿ.
ಹಾಂ, ಎಷ್ಟು ಕಂತಿದ್ದಾವೆ, ಎಷ್ಟು ವರ್ಷ ಇದ್ದಾವೆ?
ಇದು 2.30 ಇದೆ ಸರ್ ಲೋನ್.
2.30 ಲೋನ್ ಇದೆ.
ಲೋನ್ ಇದೆ.
ಎಷ್ಟು 2.30 ಅಂದರೆ ಈಗ ಎಷ್ಟು ಕಟ್ತಿದ್ದಾರೆ EMI ಒಂದು?
EMI 7,000 ಬರುತ್ತೆ ಸರ್.
7,000.
ಹೌದು.
ಓಕೆ ಓಕೆ, 2.30 ಅಂದರೆ 1 ಲಕ್ಷ ಕ್ಯಾಶ್ ಕೊಟ್ಟು ನಿಮಗೆ loan continue ಕೊಡ್ತೀರಾ?
ಹಾಂ ಹಾಂ, ಹೌದು.
ಹ್ಞೂ, ಸರಿ ಸರ್, ಆಯ್ತು. Contact number?
Sir, contact number 91
9148457560.
ಹೌದು ಸರ್.
ಇದೇ ನಂಬರ್ ತಾನೇ?
ಹೌದು.
ಸರಿ ಸರ್, ಆಯಿತು. ಇದು ಲೊಕೇಶನ್ ಅಂದೆ?
ಸರ್, ಇದು ಚಿಕ್ಕಮಗಳೂರು ಡಿಸ್ಟಿಕ್, ಮೂಡಿಗೆರೆ ತಾಲೂಕು.
ಚಿಕ್ಕಮಗಳೂರು ಡಿಸ್ಟಿಕ್ಕು, ಮೂಡಿಗೆರೆ ತಾಲೂಕಾ?
ಜೋರು. ಹ್ಞೂ.
ಯಾವ ಊರು ಅಲ್ಲೇ ಮೂಡಿಗೆರೆನಾ ಅಥವಾ ಯಾವ ಊರು ಇದೆಯಾ?
Mudigere town sir.
Okay okay, contact number ಇದೆ ಹಾಕಿರ್ತೀನಿ ನೋಡಿ.